Welcome to wishful Aduge Mane. ನೋಡಿ, ಇವತ್ತು ಎಳೆ ಬಾಟಲ್ಗಳನ್ನ ತಗೊಂಡಿದ್ದೀನಿ. ಹಾಲು ಸೋರೆಕಾಯಿ ಅಂತೀವಿ, ಅದನ್ನು ನೀಟಾಗಿ ಪೀಲ್ ಮಾಡ್ಕೊಬೇಕು. ಇದರಿಂದ ಒಂದು ಸೂಪರಾಗಿರೋ ರೆಸಿಪಿನ ಮಾಡ್ಬೋದು, ತುಂಬ ಸುಲಭವಾಗಿ ಮಾಡ್ಕೊಬೋದು. ನೋಡಿ, ಇವಾಗ ಇದನ್ನು ಪೀಲ್ ಮಾಡ್ಕೊಂಡಿದ್ದೀನಿ. ತುಂಬ ಎಳೆಯದಿದೆ, ಈ ಥರ ಪೀಲ್ ಮಾಡ್ಕೊಂಡಿದ್ದೀನಿ. ಇದನ್ನು ಪಕ್ಕಕ್ಕಿಟ್ಟು ಆಲೂಗಡ್ಡೆನ ಕೂಡ ಪೀಲ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ಸಿಪ್ಪೆನ ತಕ್ಕೋಬೇಕು. ಮನೆಗೆ ಯಾರಾದ್ರು ದಿಢೀರಾಗಿ ಬಂದರೂ ಕೂಡ ಈ ಥರ ರೆಸಿಪಿ ಮಾಡಿಕೊಟ್ರೆ ಯಾವುದರಿಂದ ಮಾಡಿದ್ದೀರಾ ಅಂತ ಕೇಳ್ತಾರೆ. ಮಕ್ಕಳಿಗೂ ಧಾರಾಳವಾಗಿ ಕೊಡ್ಬೋದು, ಯಾಕಂದರೆ ತುಂಬ ತರಕಾರಿಗಳಿರುತ್ತೆ. ತರಕಾರಿಗಳಿರೋದ್ರಿಂದ ಮಕ್ಕಳಿಗೆ ಕೂಡ ಕೊಡ್ಬೋದು. ನೋಡಿ, ಈ ಥರ ಆಲೂಗಡ್ಡೆನ ಕೂಡ ಪೀಲ್ ಮಾಡಿದ್ದೀನಿ. ಇವಾಗ ನಾವು ನೆಕ್ಸ್ಟು ನೋಡಿ, ಇವೆರಡನ್ನೂ ವಾಶ್ ಮಾಡ್ಕೊಂಡಿದ್ದೀನಲ್ಲ, ಇದ್ರದ್ದು ಹಿಂದೆ ಭಾಗ ಮುಂದೆ ಭಾಗನ ತಕ್ಕೊಳ್ಳೋಣ ಬಾಟಲ್ಗಳದ್ದು. ಹಾಗೆಯೇ ಈ ಸಾಂಬಾರಿಗೆಲ್ಲ ಕಟ್ ಮಾಡ್ತೀವಲ್ಲ, ಆ ಥರ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳೋಣ. ನೀವು ಇನ್ಯಾವ್ಯಾವ ತರಕಾರಿನ ಯೂಸ್ ಮಾಡಿ ಈ ಥರ ರೆಸಿಪಿಗಳನ್ನ ಮಾಡ್ತೀರಾ ಅಂತೇಳಿ Wishful Aduge Mane WhatsApp ಗ್ರೂಪ್ಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂದರೆ ವಿಶ್ಫುಲ್ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗೋದನ್ನು ಕೂಡ ಮರಿಬೇಡಿ. ನೋಡಿ, ಬಾಟಲ್ ಗಾರ್ಡಲ್ಲಿ ಕೂಡ ತುಂಬಾ ಒಳ್ಳೆ ವಿಟಮಿನ್ಸ್ ಇರುತ್ತೆ. ಬಾಟಲ್ ಗಾರ್ಡನ್ನ ಮಕ್ಳಿಗೆ ಮಕ್ಳುಗಳು ಸಾಮಾನ್ಯ ತಿನ್ನಲ್ಲ ಅಂತಾರೆ, ಅವ್ರಿಗೆ ಕೂಡ ಈ ಮಾಡಿಕೊಟ್ರೆ ಇದು ಯಾವುದರಿಂದ ಮಾಡಿದ್ದೀವಿ ಅಂತ ಗೊತ್ತಾಗದೆ ನೀಟಾಗಿ ತಿನ್ಕೊತಾರೆ. ನೋಡಿ, ಈ ಥರ ನಾನು ಎಳೆದಿದೆ ಅಂತೇಳಿ ಒಳಗಡೆದು ಕೂಡ ತೆಗ್ದಿಲ್ಲ, ಅಷ್ಟು ಚೆನ್ನಾಗಿ ಎಳೆದಿದೆ. ಆದಷ್ಟು ಎಳೆದನ್ನೇ ತಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಸೈಜಲ್ಲಿ ನಾನು ಎಲ್ಲದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಆಲೂಗಡ್ಡೆನ ಕೂಡ ಕಟ್ ಮಾಡ್ಕೊಳ್ಳೋಣ. ನೋಡಿ, ಆಲೂಗಡ್ಡೆನೂ ಅದೇ ಸೈಜಲ್ಲಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಿಮಗೆ ಆಲೂಗಡ್ಡೆ ಬೇಡ ಅನ್ನೋರು ಆಲೂಗಡ್ಡೆ ಜಾಗಕ್ಕೆ ಕ್ಯಾರೆಟ್ ಕೂಡ ಹಾಕೋಬೋದು. ನೋಡಿ, ಎಲ್ಲದನ್ನು ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ನಾವು ನೋಡಿ, ಆಲೂಗಡ್ಡೆ ಎಲ್ಲ ಕಪ್ಪಾಗಬಾರ್ದು ಅಂತೇಳಿ ಒಂದು ಪಾತ್ರೆ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಅದರೊಳಗಡೆ ಹಾಕ್ಕೊಂಡು ನಾವು ಮಸಾಲೆ ಮಾಡ್ಕೊಳ್ಳೋರ್ಗು ಕಪ್ಪಾಗಲ್ಲ, ಹಾಗೆ ಇರುತ್ತೆ. ನೋಡಿ, ಈ ಥರ ಹಾಕಿ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ನಾವಿಲ್ಲಿ ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಹಸಿಮೆಣಸಿನ್ಕಾಯಿನ ಹಾಕೋಣ. ಹಸಿಮೆಣಸಿನ್ಕಾಯಿನ ತೊಟ್ಟು ತೆಗೆದು ನಾನಿಲ್ಲಿ ಮೂರು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ಬೇಕನ್ನೋರು ಇನ್ನೂ ಒಂದು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಬೋದು. ನೋಡಿ, ಹಸಿಮೆಣಸಿನ್ಕಾಯಿ ಜೊತೆಗೆ ಶುಂಠಿ ಕೂಡ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಒಂದೂವರೆ ಇಂಚಾಗೋ ಶುಂಠಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೋದು. ಶುಂಠಿ ಜಾಸ್ತಿ ಆದರೂ ಕೂಡ ಚೆನ್ನಾಗಿರಲ್ಲ. ನೋಡಿ, ಇಲ್ಲಿ ಮೂರೇ ಮೂರು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೇಡ ಅನ್ನೋರು ಸ್ಕಿಪ್ ಕೂಡ ಮಾಡ್ಬೋದು. ನೋಡಿ, ನಾನು ಇದಕ್ಕೇನೆ ಒಂದು ಹಿಡಿ ಆಗುವಷ್ಟು ಕಡಲೆ ಬೀಜನ ತಗೊಂಡಿದ್ದೀನಿ. ನಾನಿಲ್ಲಿ ಕಡಲೆ ಬೀಜನ ಹುರಿದಿಲ್ಲ, ಹಾಗೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅದನ್ನು ಕೂಡ ಹಾಕ್ಕೊಂಡು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಬರ್ಬೇಕು. ನಾವು ಇದಕ್ಕೆ ನೀರು ಹಾಕೋಂಗಿಲ್ಲ, ಹಾಗೇ ಗ್ರೈಂಡ್ ಮಾಡ್ಕೊಂಡು ಬರೋಣ. ನೋಡ್ತಾ ಇದ್ದೀರಲ್ಲ, ಈ ಥರ ತರಿ ತರಿಯಾಗಿ ಮಾಡ್ಕೊಂಬರ್ಬೇಕು. ನೋಡಿ, ಈ ಥರ ಇದ್ರೇ ರುಚಿ ಜಾಸ್ತಿ. ಕಡಲೆ ಬೀಜ ಕೂಡ ನೋಡಿ ಎಷ್ಟು ಚೆನ್ನಾಗಿ ತರಿತರಿಯಾಗಿದೆ. ಶುಂಠಿ ಕೂಡ ನೀಟಾಗಿ ತರಿಯಾಗಿದೆ. ಈ ಥರ ಆಗ್ಬೇಕು ನಮಗೆ.
ನೋಡಿ, ಇದನ್ನು ಒಂದು ಪ್ಲೇಟ್ ತೊಗೊಂಡು ಅದರೊಳಗಡೆ ಹಾಕೋಣ. ನೋಡಿ, ಈ ಥರ ಹಾಕ್ಕೊಂಡು ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಮತ್ತೆ ಅದೇ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ನಾವೀಗ ಬಾಟಲ್ ಗಾರ್ಡ್ ಮತ್ತು ಆಲೂಗಡ್ಡೆನ ಕಟ್ ಮಾಡಿ ತಕ್ಕೊಂಡಿದ್ವಲ್ಲ, ನೀರೊಳಗಡೆ ಹಾಕಿದ್ದಲ್ಲ, ಆ ನೀರನ್ನು ಚೆನ್ನಾಗಿ ತಕ್ಕೊಂಡು ಮಿಕ್ಸಿ ಜಾರ್ ಒಳಗಡೆ ಸೇರಿಸ್ಕೊಳ್ಳೋಣ. ಇದನ್ನು ಕೂಡ ಸ್ವಲ್ಪನೂ ನೀರು ಹಾಕ್ಕೊಳ್ದೇ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬರೋಣ. ಜಾಸ್ತಿ ಪೇಸ್ಟ್ ಮಾಡಬಾರ್ದು, ತರಿ ತರಿಯಾಗಿರಬೇಕು. ನೋಡಿ, ನೋಡ್ತಾ ಇದ್ದೀರಲ್ಲ, ಈ ಥರ ತರ್ತರಿಯಾಗಿರ್ಬೇಕು ನಮಗೆ. ನೋಡಿ, ಸಣ್ಣ ಸಣ್ಣದಾಗಿ ಕಾಣಿಸ್ತಾ ಇದೆ ನೋಡಿ, ಈ ಥರ ಇದ್ದರೆ ಸಾಕಾಗತ್ತೆ. ಇವಾಗ ಇದನ್ನು ನಾವು ನಾವು ಮೊದಲು ಮಸಾಲೆ ಹಾಕ್ಕೊಂಡ್ವಲ್ಲ, ಅದೇ ಪ್ಲೇಟಿಗೆ ಹಾಕೋಣ. ನೋಡಿ, ಇದೇ ಪ್ಲೇಟಿಗೆ ಹಾಕೋಣ. ಮತ್ತು ಮಿಕ್ಕಿರೋದನ್ನು ಸಹ ಇದೇ ಥರ ತರ್ತರಿಯಾಗಿ ರುಬ್ಕೊಂಡು ಬರೋಣ. ನೋಡಿ, ಎಲ್ಲದನ್ನು ತರಿತರಿಯಾಗಿ ರುಬ್ಕೊಂಡು ಹಾಕ್ಕೊಂಡಿದ್ದೀವಿ. ಇವಾಗ ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಕಲರ್ಗೋಸ್ಕರ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀವಿ, ಹಾಗಾಗಿ ಖಾರದ ಪುಡಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಹಸಿಮೆಣಸಿನ್ಕಾಯಿ ಬೇಡ ಅನ್ನೋರು ಈ ಟೈಮಲ್ಲಿ ಖಾರದ ಪುಡಿನ ಸೇರಿಸ್ಕೊಬೋದು. ಇವಾಗ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕೋಣ. ಫ್ಲೇವರ್ ಕೂಡ ಸೂಪರಾಗಿರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ನಾವು ಇಲ್ಲಿವರೆಗೂ ಉಪ್ಪು ಹಾಕಿರಲಿಲ್ಲ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಕೈಯಲ್ಲಿ ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ನಾವು ಇದಕ್ಕೆ ನೀರನ್ನು ಒಂದು ಸ್ವಲ್ಪನೂ ಯೂಸ್ ಮಾಡಿಲ್ಲ, ಯೂಸ್ ಮಾಡೋ ಹಾಗೂ ಇಲ್ಲ ನೀರನ್ನು. ನಮಗೆ ಬಾಟಲ್ ಗಾರ್ಡಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಸಮ್ಮರಲ್ಲಿ ತುಂಬಾ ಒಳ್ಳೆಯದು. ನೀವೇ ನೋಡ್ತಾ ಇದ್ರಲ್ಲ, ತರಿ ತರಿಯಾಗಿ ರುಬ್ಬಿದ್ರೂ ಎಷ್ಟು ನೀರಿನ ಅಂಶ ಇದೆ. ಇವಾಗ ನಾವು ಇದಕ್ಕೆ ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ಒಂದು ಬೌಲ್ ಇದೆ. ಇದನ್ನು ಹಾಕಿ ನೀಟಾಗಿ ಕಲಿಸ್ಕೊಳ್ಳೋಣ. ಕೈಯಲ್ಲಿ ನೀಟಾಗಿ ಕಿವುಚ್ತಾ ಕಲಿಸ್ಕೊಬೇಕು. ನಿಮಗೆ ಸ್ವಲ್ಪ ತೆಳು ಅನಿಸಿದ್ರೆ ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಬೋದು. ಇವಾಗ ನಾನಿಲ್ಲಿ ಒಂದೆರಡು ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಜಾಸ್ತಿ ಮೊಸರು ಹಾಕ್ತಾಯಿಲ್ಲ, ಒಂದೆರಡೇ ಎರಡು ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾವಿಲ್ಲಿ ಸೋಡಾ ಆಗಲಿ ಈನೋ ಆಗಲಿ ಯಾವುದನ್ನು ಬಳಸ್ತಾ ಇಲ್ಲ. ನಿಮಗೆ ತೆಳು ಅನಿಸಿದ್ರೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಬೋದು.
ಮನೇಲಿರೋ ಇಂಗ್ರೀಡಿಯೆಂಟ್ಸ್ನೇ ಬಳಸಿ ತುಂಬ ಸುಲಭವಾಗಿ ಮಾಡ್ಕೊಬೋದು. ಸಂಜೆ ಟೈಮ್ ಮಕ್ಕಳು ಬಂದಾಗ ಸ್ನ್ಯಾಕ್ಸ್ ಏನಿದೆ ಅಂತ ಕೇಳಿದಾಗ ಪಟ್ ಅಂತ ಮಾಡ್ಕೊಡ್ಬೋದು. ನೋಡಿ ಇವಾಗ ಕಲಸಿ ರೆಡಿ ಇದೆ. ನೋಡಿ ಒಂದು ಕಡೆ ಎಣ್ಣೆ ಕೂಡ ಕಾಯ್ತಾ ಇದೆ. ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ ಇಲ್ಲಿ ಬಾಣಲಿಲಿ ಎಣ್ಣೆ ಕೂಡ ನೀಟಾಗಿ ಕಾದಿದೆ. ಇವಾಗ ಈ ಥರ ಉಂಡೆಗಳ ಥರ ಬಿಟ್ಕೊಳ್ಳೋಣ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೊಬೋದು. ಎಷ್ಟು ನೀಟಾಗಿ ಯಾವ ಶೇಪ್ ಕೊಡ್ತೀನೋ ಆ ಶೇಪ್ ಬರ್ತಾಯಿದೆ. ತರಕಾರಿ ಇರೋದ್ರಿಂದ ಮಕ್ಳಿಗೆ ಕೂಡ ಹೆಲ್ದಿ. ನೋಡಿ ಒಂದು ಐದು ನಿಮಿಷ ಆದಮೇಲೆ ತಿರುಗಿಸ್ಕೊಬೇಕು. ನೋಡಿ ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಬೇಯಿಸ್ಕೊಳ್ತಾ ಇದ್ದೀನಿ. ತರಕಾರಿ ಎಲ್ಲ ನೀಟಾಗಿ ಬೇಯಬೇಕು ಅಂತೇಳಿ. ನೀವು ಇದಕ್ಕೆ ಕ್ಯಾಪ್ಸಿಕಮ್ ಕೂಡ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಬೋದು. ಆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಯಾವ ತರಕಾರಿ ಇಷ್ಟ ಆ ತರಕಾರಿ ಹಾಕಿ ನಾವು ಇದನ್ನು ಸೂಪರಾಗಿ ಮಾಡ್ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕೆಂಪು ಕಲರಾಗಿ ಬೇಯ್ತಿದೆ ನೋಡಿ. ಈ ಥರ ಬೇಯಬೇಕು. ನಾವು ಒಳಗಡೆ ಕೂಡ ನೀಟಾಗಿ ಬೇಯಿಸ್ಕೊಬೇಕು. ನಾವು ಸೋಡಾ ಈನೋ ಏನೂ ಹಾಕದೆ ತುಂಬ ಗರಿ ಗರಿಯಾಗಿ ಬರುತ್ತೆ. ನಾವು ಅಕ್ಕಿ ಹಿಟ್ಟು ಹಾಕಿದೀವಲ್ಲ, ಆದ್ದರಿಂದ ಇದಕ್ಕೆ ಕಡಲೆ ಹಿಟ್ಟಿನ ಅವಶ್ಯಕತೆಯೂ ಬರಲ್ಲ. ಮನೇಲಿ ಬರೀ ಅಕ್ಕಿ ಹಿಟ್ಟೇ ಇದೆ, ಯಾರಾದರೂ ರಿಲೇಟಿವ್ಸ್ ಬಂದರು ಅಂದರೆ ದಿಢೀರಂತ ಅಕ್ಕಿ ಹಿಟ್ಟಲ್ಲಿ ಕೂಡ ಈ ಥರ ಮಾಡ್ಕೊಡ್ಬೋದು. ನೋಡಿ ಕಲರ್ ಬಂದಮೇಲೆ ನಾವು ತಕ್ಕೊಳ್ಳೋಣ. ನೋಡ್ತಾ ಇದ್ರಲ್ಲ ಸೌಂಡು ಎಷ್ಟು ಗರಿ ಗರಿಯಾಗಿದೆ. ನಾವು ಇದನ್ನು ಆಗಲೇ ಮಾಡಿ ಆವಾಗಲೇ ಹಾಕ್ಕೋಬೇಕು. ಸಂಜೆ ಮಾಡ್ತೀವಿ ಅಂದರೆ ನೀರು ಬಿಡೋ ಚಾನ್ಸ್ ಇರುತ್ತೆ. ಇದನ್ನು ಕೂಡ ಅದೇ ಥರ ಬೇಯಿಸ್ಕೊಂಬರ್ಬೇಕು. ನೋಡಿ ಎಲ್ಲದನ್ನು ಈ ಕಲರ್ ಬರೋ ತನಕ ನಾವು ಮಾಡ್ಕೊಂಬರ್ಬೇಕು. ನೋಡಿ ನಾನೀಗ ಎಲ್ಲದನ್ನು ಮಾಡ್ಕೊಂಡು ಬರ್ತೀನಿ. ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ನೋಡಿ ಇಲ್ಲಿ ಒಂದು ಪ್ಲೇಟ್ನ ತೊಗೊಂಡಿದ್ದೀನಿ. ನೋಡಿ ನಾವು ಮಾಡಿರೋ ತರಕಾರಿ ಬೋಂಡ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲವುದನ್ನು ಮಾಡಿದ್ದೀನಿ, ಅದೇ ಥರ ಹಾಕ್ಕೊಡ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ ಕೂಡ ಸೂಪರಾಗಿದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಒಳಗಡೆ ಕೂಡ ಅಷ್ಟೇ ಸಾಫ್ಟಾಗಿದೆ, ಎಣ್ಣೆ ಕೂಡ ಹಿಡ್ದಿಲ್ಲ, ಅಷ್ಟು ಚೆನ್ನಾಗಿದೆ. ಇದಕ್ಕೆ ನೀವು ಸಾಸ್ ಜೊತೆ ಬೇಕಾದರೂ ತಿನ್ಬೋದು, ಹಾಗೆ ಕೂಡ ತಿನ್ಬೋದು. ನೋಡಿ ಸಾಸ್ ಇದೆ, ಸಾಸ್ ಜೊತೆ ಕೂಡ ನೀವು ಸರ್ವ್ ಮಾಡ್ಬೋದು. ನೋಡಿ ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ ಟೇಸ್ಟ್ ಅಂತೂ ಸೂಪರಾಗಿದೆ. ಒಳಗಡೆ ಸಾಫ್ಟ್ ಇದೆ, ಮೇಲ್ಗಡೆ ಕ್ರಿಸ್ಪಿ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಿಮ್ಮನೇಲಿ ತರಕಾರಿಗಳಿದ್ರೆ ತುಂಬ ಸುಲಭವಾಗಿ ಮಾಡ್ಕೊಬೋದು. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ Wishful Aduge Mane ಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Mane ಗೆ. Thank you.